ಸರ್, ಗುಡಿಯಾಳ ಕ್ರಾಸ್ ಲಿಂತ್ರ ನಮ್ದ ಶಿಮ್ಲಾ ನಗರ್ ಬ್ರಿಡ್ಜ್ ಮಠ ಇಷ್ಟು ರೋಡ್ ಒಡೆದೈತಿ, ನಡ್ಲಿಕ್ಕೆ ಆಗವಲ್ತು, ಅಷ್ಟು ತುಂಬಾ ಕೆಟ್ಟು ಬಿಟ್ಟೈತಿ ರೋಡ್. ಸರ್, ಗುಡಿಯಾಳ ಕ್ರಾಸ್ ಲಿಂತ್ರ ನಮ್ದ ಶಿಮ್ಲಾ ನಗರ್ ಬ್ರಿಡ್ಜ್ ಮಠ ಇಷ್ಟು ರೋಡ್ ಒಡೆದೈತಿ, ನಡ್ಲಿಕ್ಕೆ ಆಗವಲ್ತು, ಅಷ್ಟು ತುಂಬಾ ಕೆಟ್ಟು ಬಿಟ್ಟೈತಿ ರೋಡ್. ಯಾವ್ದಾದ್ರು ಪೇಷಂಟ್ ಕರ್ಕೊಂಡ್ ಹೋಗ್ಬೇಕಂದ್ರ ಆಟೋದಾಗ ಬರಾಕ್ ತಯಾರಿಲ್ಲ. ಈಗ ಜಸ್ಟ್ ನಾ ಒಂದ್ ಪೇಷಂಟ್ ಕರ್ಕೊಂಡ್ ಹೋಗಿದ್ದೆ ಸೈಡ್ ಡಾಕ್ಟರ್ ಕಡೆ, ಹಾರ್ಟ್ ಪೇಷಂಟ್ ಅದು. ಹೋಗಿ ಹೊಳ್ಳಿ ರಿಟರ್ನ್ ಮನೆಗೆ ಕರ್ಕೊಂಡು ಮುಟ್ಟಿಸ್ಬೇಕಂತ ಹೇಳಿದ್ರು, ಅಷ್ಟು ತ್ರಾಸ ಆಗಾಕುಂತೈತಿ ಎದ್ಯಾಗ. ಅವರು ಡಾಕ್ಟರ್ ಬೈದಾಡಕ್ ಕುಂತ್ ಬಿಟ್ರು. ಯಾ ಏರಿಯಾದ ಕಾರ್ಪೊರೇಟರ್ ಏನು ಸುಮ್ ಕುಂತಾರಲ್ಲ, ಯಾರು ಇದ್ರ ಬಗ್ಗೆ ವಿಚಾರ ಮಾಡಕ್ ಕುಂತಿಲ್ಲ. ಈಗ ಅದು ಆ, ಇಷ್ಟು ಕೆಟ್ಟಿದೆ ಸರ್, ಅದು ಹೇಳ್ಬಾರ್ದು. ನೋಡಿದ್ರೆ ನೀವು ನೀವೇ ಒಂದು ವಿಚಾರ ಮಾಡ್ತೀರಿ. ಈಗ ಎಂ ಎಲ್ ಎನು ಅದ್ರ ಬಗ್ಗೆ ವಿಚಾರ ಮಾಡವಲ್ರ, ಕಾರ್ಪೊರೇಟರ್ ವಿಚಾರ ಮಾಡವಲ್ರ. ಆ ಈಗ ಮಳಿ ಬಂತಂದ್ರೆ ಮುಗ್ದ ಸರ್, ಮನೆಯಲ್ಲಿ ಮನೆಯಿಂದ ಹೊರಗೆ ಬರೋದು ವಜ್ಜೆ ಆಗ್ಬಿಟ್ಟೈತಿ, ಅಷ್ಟು ತ್ರಾಸ ಆಗೋಂತೈತಿ ಸರ್. ಇದು ಈಗ ಹೇಳಿ ಹೇಳಿ ಬೇಜಾರಾಗ್ಬಿಟ್ಟೈತಿ. ದಿನಾ ದಿನಾ ಕಂಪ್ಲೇಂಟ್ ಮಾಡಂತೀವಿ, ಯಾರು ಅದ ಕಂಪ್ಲೇಂಟ್ ತಗೊಳಕ್ ತಯಾರಿಲ್ಲ. ಬಂದ್ ಮಾಡ್ತೀವಿ, ಏನ್ ಕಡಿ ಗಿಡಿ ಹಾಕ್ತಿವಿ, ಕಲ್ಲು ಹಾಕ್ತಿವಿ ಅಂತಾರ, ಏನು ಮಾಡಾಕ ತಯಾರಿಲ್ಲ ಸರ್. ಅಷ್ಟು ಬಾಳ ತ್ರಾಸ ಆಗತೈತಿ. ಪೇಷಂಟ್ ಹಾರ್ಟ್ ಪೇಷಂಟ್ ತಗೊಂಡ್ ಹೋಗೋದು, ಏನಾರ ಡೆಲಿವರಿ ಪೇಷಂಟ್ ತಗೊಂಡ್ ಹೋಗೋದು ಬಾಳ ವಜ್ಜೆ ಆಗ್ಬಿಟ್ಟೈತಿ ನಮ್ಗೂ. ದಯವಿಟ್ಟು ಇದ್ರ ಬಗ್ಗೆ ನೀವು ಚರ್ಚೆ ಮಾಡಿ ಇದು ರೋಡ್ ನಮ್ಗೆ ಇದು ಮಾಡ್ಕೊಡ್ಬೇಕಂತ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ ಸರ್.
ವೀಕ್ಷಕರೇ, ತಾವೆಲ್ಲ ಈಗ ನೋಡಬಹುದು, ಮುಂದೆ ನಾವು ಬಂದಿದ್ದೀವಿ. ಮುಂದೆ ಗುಡಿಯಾಳ ರಸ್ತೆ ಬ್ರಿಡ್ಜ್ ಹತ್ತಿರ ನಾವು ಬಂದಿದ್ದೀವಿ. ಅಲ್ಲೇ ಈಗ ನೀವು ಸರಿಯಾಗಿ ನೋಡಬಹುದು, ಇಲ್ಲೇ ನೀರು ಸಾಗರ ಅಂತ ನಾವು ನೀರು ಸಾಗರವನ್ನು ತೋರಿಸ್ತಾ ಇದೀವಿ. ಸ್ವಚ್ಛ ನೀರು ಇದು. ನಮ್ಮ ಶಾಸಕರಿಗೆಲ್ಲ ಅವ್ರ ಮನೆತನಗೂ ತಲ ತಲುಪಬೇಕಂತ ನೀರು ನಾವು ವಿನಂತಿ ಮಾಡ್ತಾ ಇದ್ದೀವಿ. ನೋಡಬಹುದು ಸರ್, ಎಂತ ಸುಂದರವಾದ ನೀರು. ಇಲ್ಲೇ ಚ ಗಟರ್ ಚರಂಡಿ ಅಂತಹ ನೀರು ಇಲ್ಲಿ ಹರಿತಾ ಇದೆ. ಇದಕ್ಕೆ ಗಮನ ಕೊಡೋರಿಲ್ಲ. ಇಲ್ಲೇ ಜನರು ಇಲ್ಲಿ ಬಿದ್ದಿದ್ದಾರೆ, ಬಿದ್ದು ಇಲ್ಲಿ ಸಾಯ್ತಾ ಇದ್ದಾರೆ. ಇವ್ರಿಗೆಲ್ಲ ವ- ಪೆಟ್ಟು ಬಿದ್ದಿದೆ, ಪೆಟ್ಟು ಬಿದ್ದು ಎಲ್ಲ ನೀರೆಲ್ಲ ಹರಿತಾ ಇದೆ. ಇದ್ರ ಬಗ್ಗೆ ಶಾಸಕರು ಎಲ್ಲೂ ಗಮನ ಕೊಟ್ಟಿಲ್ಲಂತೆ. ಯಾರು ಬಂದಿಲ್ಲ, ಯಾರು ಇನ್ನೂವರೆಗೂ ಯಾರು ನೋಡ್ತಾ ಇಲ್ಲ, ಯಾರು ಇದಕ್ಕೆ ಗಮನ ಕೊಟ್ಟಿಲ್ಲಂತೆ. ಇಲ್ಲಿ ಇರುವಂತಹ ಶಾಸಕರು ಹಾಗೂ ಕಾರ್ಪೊರೇಟರ್ ಅವರು ಅವರು ಬಂದು ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲಂತೆ. ಇದ್ರ ಬಗ್ಗೆ ನೋಡೋಣ ಸರ್, ಬನ್ನಿ. ಹೇಗ್ ಬರ್ತಾ ಇದ್ರಿ? ಯಾವ ಊರ್ಲಿಂದ ಬಂದಿರಿ ಸರ್ ನೀವು?
ನಾವಿಲ್ಲೇ ಹುಬ್ಳಿದ್ದ ಬಂದೀವಿ ಸರ್.
ಈಗ ಎಲ್ಲೋ ಎಲ್ಲ ಹೋಗ್ತಿದ್ರಿ?
ಅರ್ಬನ್ ಡಾಬಾಕ್ ಹೊಂಟಿದ್ವಿ ನಾವು.
ಏನಾತ್ರಿ ಇಲ್ಲಿ ಘಟನೆ?
ಇದು ನೋಡ್ರಿ, ಇವಾಗ ಗುಂಡಿ ಯಾವ ನಮೂನೆ ಅದಾವ.
ಈಗ ಬಿದ್ರೇನ್ರಿ ನೀವು?
ಹ್ಞೂನ್ರಿ, ಅದೇ ತಗ್ಗಿಗ್ ಬಿಟ್ಟು ಗಾಡಿ ಚೀಲ ಬಿದ್ದುಬಿಟ್ಟು.
ಅಯ್ಯೋ, ಕ್ಯಾಮ್ರಾಮ್ಯಾನ್ ಅವ್ರು ಸ್ವಲ್ಪ ತಗೋಬಹುದು, ನೋಡ್ಬೋದು ಇಲ್ಲಿ ಆಗಿದ್ದ ಘಟನೆ. ಇದಕ್ಕೆ ಕಾರಣ ಯಾರು? ಈ ಶಾಸಕರು ಅನ್ಬೇಕಾ ಇಲ್ಲ ಕಾರ್ಪೊರೇಟರ್ ಅನ್ಬೇಕಾ? ಇದಕ್ಕೆ ಯಾರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅವ್ರಿಗೆ ಅನ್ಬೇಕಾ ಇಲ್ಲ ಪಿ ಡಬ್ಲ್ಯೂ ಅವ್ರಿಗೆ ಅನ್ಬೇಕಾ? ಈಗ ಇವ್ರ ಗಮನ, ಇವ್ರಿಗೆ ನೀವು ಗಮನ ಕೊಡ್ತಾ ಇದೀರಲ್ಲ ಶಾಸಕರೇ, ನೋಡಿ ಸರ್, ಏನಾಗಿದೆ ಸರ್ ಈಗ ನೀವು ಬರ್ದು?
ಈಗ ನೋಡ್ರಿ, ಇಲ್ಲಿ ತಗ್ನಾಗ ಹೆಂಗ್ ಹೊಡಿಬೇಕ್ರಿ ನಾವು?
ಹೌದ್ರಿ.
ಮಾಲ್ ಹಾಕ್ಕೊಂಡ್ ಹೊಂಟಿರ್ತೇವ್ರಿ.
ಹಾ.
ಈಗ ಈ ಕಡೆ ಹೆಂಗ್ ಹೊಡಿಬೇಕು ನೋಡ್ರಿ ಗಾಡಿ. ಇಲ್ಲಿ ತೆಗ್ದು ಯಾವ ತೆಗ್ದು ತಪ್ಪಿಸ್ಬೇಕ್ರಿ, ಯಾರು ಬಿಡ್ಬೇಕ್ರಿ?
ಹೌದಾ ಸರ್? ತಮ್ಮ ತಗೊಂಡ್ ಹೋಗ್ತಿದ್ರಿ?
ಏ ಉಳ್ಳಾಗಡ್ಡಿ ರೀ, ಫಂಕ್ಷನ್ ಇಟ್ರಿ ನಮ್ಮ ಮನ್ಯಾಗ.
ಅಂದ್ರೆ ಫಂಕ್ಷನಿಗೆ ಅಂತ ಹೇಳಿ ತರಕಾರಿ ತಗೊಂಡ್ ಹೊಂಟಿದ್ರಿ.
ಹ್ಮ್.
ಈಗೆಲ್ಲ ಲಾಸ್ ಆದ್ರೆ ಯಾರ್ ಗೆದ್ದಿರಿ ಅದಕ್ಕೆ?
ಯಾರು ಗೌರ್ಮೆಂಟ್ನವ್ರು ಏನ್ ಕೊಡ್ತಾರೆ, ನಮ್ಗ ಸಂಬಂಧ ರೀ ಅವು.
ಅಂದ್ರೆ ನಿಮ್ ಲುಕ್ಸಾನ್ ಆದಂಗ ಈಗ.
ಹಾ, ಮತ್ತ ಅವ್ ನೋಡ್ರಿ ನೀರಾಗ ಬಿದ್ದ.
ಸರ್, ತಮ್ಮ ಹೆಸರು ಸರ್?
ನಮ್ದು ರಫೀಕ್ ಅಹಮದ್ ಕಿತ್ತೂರ್ ಸರ್. ನಾನು ನಲವತ್ತು ವರ್ಷದಿಂದ ಇಲ್ಲಿ ಇದ್ದೇನೆ ಸರ್, ಈ ಬಡಾವಣೆಯಲ್ಲಿ. ಹತ್ತು ವರ್ಷದಿಂದ ಇದು ರೋಡ್ ಆಗಿ ಸರ್ ಇದು. ನಾನು ಹೋಗಿ ಅದು ಫೈಟ್ ಮಾಡಿದ್ದೆ ಅದ್ರ ಬಗ್ಗೆ. ಕಾರ್ಪೊರೇಷನ್ ಇದ್ದಾಗ ಹೋಗಿ ಪಿ ಡಬ್ಲ್ಯೂ ಡಿ ಹೋಗಿ, ಅವಾಗ ಕುಲಕರ್ಣಿ ಸರ್ ಇದ್ರೆ ಈ ರೋಡಿನ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ. ಅವಾಗ ಒಂದು ರೋಡ್ ಆಯ್ತು ಸರ್ ಇಲ್ಲಿ. ಅದಾದ್ಮೇಲೆ ಯಾರು ಬಂದಿಲ್ಲ ಸರ್ ಇಲ್ಲಿ. ಎಂ ಎಲ್ ಎ ಅವ್ರು ಯಾರು ಸಲ ಬಂದು ಟ್ಯಾಗ್ ತೆಗೆದು ಹೋದ್ರು ಇಲ್ಲಿ. ಭೂಮಿ ಪೂಜೆ ಅಂತ ಹೇಳಿ ಯಾರ್ದಾಗ ಎಕ್ಸ್ಟ್ರಾ ಆದಾವ ಇಲ್ಲಿ. ಮೊದಲು ಆಲ್ರೆಡಿ ತೆಗೆದ ಸರ್ ಇಲ್ಲಿ. ಅದ್ರಾಗ ಮತ್ತೆ ಯಾರು ಟ್ಯಾಗ್ ಮಾಡ್ಯಾರ? ಟ್ಯಾಗ್ ಮಾಡಿ ಅದು ಮುಚ್ಚಿಲ್ಲ. ಭೂಮಿ ಪೂಜೆ ಅಂತ ಹೇಳಿ ಆಗದ್ ಹೋಗ್ಬಿಟ್ಟಾರ ಅದು.
ಈ ಕಾರಣ ಯಾರ್ದು ಸರ್? ಈಗ ತಪ್ಪು ಯಾರ್ದು?
ಸರ್, ಈಗ ಎಂ ಎಲ್ ಎ ಬರ್ತೀವಿ ಸರ್.
ಪಿ ಡಬ್ಲ್ಯೂ ಅವ್ರ ತಪ್ಪು ಅಂತಿರೋ ಇಲ್ಲ ಶಾಸಕರ?
ಎಂ ಎಲ್ ಎ ನಮ್ಮ ಅರವಿಂದ್ ಬೆಲ್ಲದವ್ರು. ಅವ್ರು ಈ ವಾರ್ಡಿಗೆ ಬರೋ ಇಲ್ಲ, ಬರುದಿಲ್ಲ ಸರ್ ಅವರು.
ಒಂದ್ಸತಿಗೂ ಬಂದಿಲ್ಲ.
ಬರುದಿಲ್ಲ ಸರ್. ಬರೇ ಬರೀ ಭೂಮಿ ಪೂಜೆ ಮಾಡ್ತಾರೆ, ಹೋಗ್ಬಿಡ್ತಾರ. ಏನಿಲ್ಲ, ಕುಲ್ಲ ಹೇಳ್ತಾರೆ ಅವ್ರೆ. ಈ ರೋಡಿಗೆ ಸಂಬಂಧಪಟ್ಟ ಎಷ್ಟು ಕಾಲೋನಿಗಳಲ್ರಿ, ಎಲ್ಲಾ ಕಾಂಗ್ರೆಸ್ ವೋಟ್ ಹಾಕ್ದವ್ರೆ, ನಾವ್ ಬರುದಿಲ್ಲ ಅಂತ ಹೇಳ್ತಾರ ಕುಲ್ಲ ಅವ್ರು.
ಅಂದ್ರ ಅವ್ರು ಓಟ್ ಹಾಕ್ದವ್ರಿಗೆ ಅಷ್ಟೇನ ಕೆಲಸ ಮಾಡೋರು.
ಅಷ್ಟ ಮಾಡ್ತಾರ ಸರ್ ಅವ್ರೆ. ಸಬ್ಕಾ ವಿಕಾಸ ಸಬ್ ಆಗುದಿಲ್ಲ, ಅವ್ರದ ವಿಕಾಸ, ನಮ್ದೆಲ್ಲ ಸರ್ವನಾಶ. ಇದ್ದಿದ್ರಲ್ಲ ಈಗ ಒಬ್ರೆ ನಾಶ ಐದಾಗ್ತಲ್ರಿ ಅವ್ರದ್ದು. ಇದೇ ಸ್ಟೇಟ್ಮೆಂಟ್ ಅವ್ರದ್ದು, ಮತ್ತೇನಿಲ್ಲ. ಈ ರೋಡ್ ಹತ್ತು ವರ್ಷದಿಂದ ಆಗಿ ಸರ್ ಇದು. ಒಂದ್ಸಲ ಪ್ಯಾಚರ್ ಮಾಡಿದಾರೆ, ಅದಾದ್ಮೇಲೆ ಯಾರು ಬಂದಿಲ್ಲ ಸರ್ ಇಲ್ಲಿ. ನೀವು specially K S R T bus ನವ್ರು ಕೇಳ್ರಿ ಈ ರೋಡಿನ ಬಗ್ಗೆ ಎಷ್ಟು ತ್ರಾಸ ಆಗ್ತದೆ ಪಾಪ ಅಂತ ಹೇಳಿ ಅವ್ರಿಗೆ. ಬೆಳಗ್ಗೆ ಸಂಜೆ ಮಾಡ ಡ್ರೈವಿಂಗ್ ಮಾಡ್ತಾರ ಅವ್ರು. ಏನ್ ಪರಿಸ್ಥಿತಿ ನೋಡ್ರಿ, ಕೇಳ್ರಿ ಅವ್ರು ಹೋಗಿ.
ರಸ್ತೆ ತುಂಬಾ ಹದಗೆಟ್ ಹಳ್ಳ ಕೂಡೋಗೈತಿ. ಇಲ್ಲಿ ಧರ್ಮ ದೇವಸ್ಥಾನಕ್ಕಂತ ಬರೀ ಭಕ್ತಾದಿಗಳು ಹೇಲ್ ರೋಡಾಗ ಅಡ್ಡಾಡ್ಬೇಕ. ಸಾಕಷ್ಟು ಸಲ ಕಮಿಷನರ್ ಹೇಳೇವಿ, ಜನಸ್ಪಂದನ ಕೊಟ್ಟೇವಿ, ಮಿನಿಸ್ಟರ್ಗೆ ಹೇಳೇವಿ, ಎಂ ಎಲ್ ಎ ಈ ಎಂ ಎಲ್ ಎ ಏನ್ ಮಾಡಿದ್ರು ಕಣ್ ತೆಗೆದು ಈ ರಸ್ತೆ ನೋಡುವಲ್ಲ. ಹಾ, ಇದೆಲ್ಲ ಸ್ಲಮ್ ಏರಿಯಾ ಐತಂತ ಉದ್ದೇಶಪೂರ್ವಕವಾಗಿ ಈ ರಸ್ತೆ ನಾವು ಅನುದಾನ ಹಾಕಲ್ಲ. ಈ ರೀತಿ ನಮಗ ರಸ್ತೆ ಹೇಲ್ ನೀರಾಗ ನಾವು ಸಿದ್ದಾಡ ಮಠಕ್ ಬರ್ಬೇಕು, ಹೇಲ್ ನೀರಾಗನ ಗಾಡಿ ಅಡ್ಡಾಡ್ಸ್ಬೇಕ, ಕಾರ್ನಾಗನ ನಾವು ಅಡ್ಡಾಡಿದ ಕಾರ್ ನೀರು ಸುರಿಸ್ಕೋಬೇಕು ಹೇಲ್ ನೀರು. ಹಾ, ಇದನ್ನ ಕಮಿಷನರ್ಗೂ ಹೇಳೇವಿ. ಸ್ವತಃ ಸಾಕಷ್ಟು ಮಂದಿ ಈ ಎಂ ಎಲ್ ಎ ಹಾಕ್ಬೇಕು ಈ ರೋಡ್. ಜನಸ್ಪಂದನ ಪಿ ಡಬ್ಲ್ಯೂ ಡಿ ನೀವು ಅಸಿಸ್ಟೆಂಟ್ ಇಂಜಿನಿಯರ್ಗೂ ಹೇಳೇವಿ. ಈ ಹದಗೆಟ್ಟ ಈ ರಸ್ತೆಯನ್ನ ತುಂಬಾ ಹದಗೆಟ್ಟೈತಿ. ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ದೇವರಗುಡಾಳ ನಾವು ಹೇಳ್ತೇವಿ, ವಿನಂತಿ ಮಾಡ್ಕೊಂತೀವಿ, ಅವ್ರ ಕೈ ಮುಗಿದು ಕೇಳ್ತೇವಿ, ಈ ರಸ್ತೆ ಮಾಡ್ಕೊಡ್ರಿ ಅಂತೇಳಿ. ಈ ಈ ನೀರಾಗ ಅಡ್ಡಾಡಿ ಅಡ್ಡಾಡಿ ಕರ್ಮ ಸೋಸ್ದಂಗ ಆಗೈತಿ. ಇಲ್ಲಿ ಹುಟ್ಟಿದ್ದ ಏನೋ ತಪ್ಪಾಗೈತಿ ನಮ್ದು.
ಆ, ಈ ಏರಿಯಾದಾಗ ಹುಟ್ಟಿದ್ದೆ ಏನ್ ತಪ್ಪಾಗೈತೆ ಅನ್ನುವಂತ ಭಾವನೆ ಬಂದೈತಿ. ಎಲ್ಲರೂ ಈ ಹೇಲ್ ನೀರಿಂದ ಮು- ಮು- ಋಣಮುಕ್ತ ಆಗ್ಬೇಕು. ಕಮಿಷನರ್ ಕಣ್ ತೆಗೆದ್ ನೋಡ್ಬೇಕು. ಇಲ್ಲಿ ಇರ್ತಕ್ಕಂಥ ಶಾಸಕರು ಈ ರೋಡನ್ನು ಸರಿಯಾಗಿ ಮಾಡ್ಕೊಡ್ಬೇಕು. ಒಳ ಚರಂಡಿನೂ ಸಹ ಇದನ್ನ ಸುಸಜ್ಜಿತವಾಗಿ ರೆಡಿ ಮಾಡಿ ಹಳ್ಳೂರ ಹಳ್ಳ ಕೂಡಿಸ್ಕೊಟ್ರೆ ಜನ ನೆಮ್ಮದಿಯಿಂದ ಇರ್ತಾರಂತೇಳಿ ವಿನಂತಿ ಮಾಡ್ಕೊಂತೇವಿ ಸರ್. ತಾವು ಮಾಧ್ಯಮದ ಜೊತೆಯಿಂದ ಮಾಧ್ಯಮದ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ರಿ ಅಂತ ಗ್ರಾಮಸ್ಥರ ಪರವಾಗಿ ವಿನಂತಿ ಮಾಡ್ಕೊಂತೇನೆ.
ಇಂಚಿದ್ದಿತ್ತು. ಈಗ ಏನೈತಿ, ಅಧ್ಯಾಪಕ ನಗರದ ಸೆಪ್ಟಿಕ್ ಟ್ಯಾಂಕ್ ಕಲೆಕ್ಷನ್ ಇದಕ್ಕೆ ಕೊಟ್ಟಾರ. ಆಮೇಲೆ U K Hills septic tank ಇತ್ತು, ಅದರದ ಕಲೆಕ್ಷನ್ ಇದಕ್ಕೆ ಕೊಟ್ಟಾರ. ಆದ್ರೆ ಇದು ಲೈನ್ ಹೆಚ್ಚು ದೊಡ್ಡದ ಬೆಳೆಸಿ ಬೆಳೆಸಲಿಲ್ಲ. ಮೊದಲ್ ಏನಿತ್ತು ಆರು ಇಂಚದ ಲೈನ್ ಅದಕ್ಕೆ ಕೊಟ್ಟಾರ. ಇಷ್ಟು ಓವರ್ಫುಲ್ ಆಗಿ ಈ ಟೈಪ್ ಹರ ಹರ ಹರಿದಾಡಕತೈತಿ ಅದ.
ಹೌದ್ರಿ.
ಇಲ್ಲಿ ಹೋಗೋರು ಬರೋವ್ರಿಗೆ ಎಲ್ಲ ಪ್ರಾಬ್ಲಮ್ ಆಗಾಕತೈತಿ. ಬೆಳಿಗ್ಗೆ ಇದ್ದಿದ್ದು ವಾಕಿಂಗ್ ಗೀಕಿಂಗ್ ಹೋಗೋರ್ ಮಂದಿಗೆ ಎಷ್ಟು ಕ- ಕಷ್ಟ ಪ- ಇದಾಗತೈತಿ. ಈ ರೋಡ್ದಿಂದ ನಮ್ಮ ಮಂದಿ ನಮಾಜ್ ಗಿಮಾಜ್ ಹೋಗ್ಬೇಕಂದ್ರೆ ಅವ್ರಿಗೂ ಕಠಿಣ ಆಗ್ಬಿಟ್ಟೈತಿ ಈಗ. ಯಾಕಂದ್ರೆ ಇಲ್ಲಿಂದ ಹೋದು ಅಂದ್ರ ನಮ್ ನಮಾಜನು ಆಗುದಿಲ್ಲ. ನಮ್ಮ ಒಂದು ದೇವರಿಗೆ ಇದು ಮಾಡ್ಬೇಕಂದ್ರೆ ಒಂದು ಸ್ವಚ್ಛತೆ ಇಡು ಇರೋದು ಇಲ್ಲ. ಇತರ ಸಲುವಾಗಿ ಏನೈತಿ, ನಾವು ನಿಮ್ಮ ಕಡೆಯಿಂದ ನಿಮ್ಮ ಇತರದಿಂದ ಇದು ಮಾಡಕತ್ತೇವೆ. ಆ ಮಂದಿರು ಹೋಗುವವರಿಗೆ, ಇದು ಶಿಮ್ಲಾನಗರ ಹೋಗೋರಿಗೆ, ಗಂಗಾಳ, ಗುಡಿಯಾಳ, ರಾಯನಾಳ ಇಂಥ ಎಲ್ಲಾ ಹಳ್ಳಿಗಳು ಇದಾವೆ ಅಲ್ಲಿ. ಇವ್ರಿಗೆಲ್ಲರಿಗೂ ದೊಡ್ಡ ಪ್ರಾಬ್ಲಮ್ ಆಗಾಕತ್ತೈತಿ. ಹೆಚ್ಚಾನ ಹೆಚ್ಚ ಬೆಳಿಗ್ಗೆ ವಾಕಿಂಗ್ ಹೋಗೋವರಿಗೆ ಈ ತರದಿಂದ ಬಹಳ ಕಷ್ಟ ಆಗಾಕತ್ತೈತಿ. ಈ ತರದಿಂದ ಏನೈತಿ, ಇ- ಇದು ಮಾಡ್ರಿ. ಆ, ಇಷ್ಟೇ ನಾನು ನಿಮ್ಮ ನಿಮ್ಮ ಒತ್ತಾಯದಿಂದ ಹೇಳುದು ಇಷ್ಟೇ.
ಇಲ್ಲಿ ವಾಸ ಮಾಡಿ ಒಂದು ಹದಿನೈದು ವರ್ಷ ಮುಖಾಂತರ ಆಯ್ತು. ಎಲ್ಲ ಸಾರ್ವಜನಿಕರು ಬಹಳ ತೊಂದರೆಯಲ್ಲಿದ್ದಾರೆ. ಆಜು ಬಾಜು ಗ್ರಾಮಾಂತರ ಇಲ್ಲಿ ಒಂದು ಇಲ್ಲಿ ಅಂದ್ರೆ ಸಾವಿರಾರು ಮಂದಿ ಅಡ್ಡಾಡ್ತಾರೆ. ಸಿದ್ದರಾಮ ದೇವಸ್ಥಾನ ಹೋಗ್ತಾರೆ ಮಂದಿ, ಇಲ್ಲಿ ನಮಾಜಿಗೆ ಹೋಗ್ತಾರ. ಆಮೇಲೆ ಹಾರ್ಟ್ ಪೇಷಂಟ್ ಇದಾರು, ಆಮೇಲೆ ಹೆರಿಗೆ ಪೇಷಂಟ್ ಅದಾರು. ಈ ರೋಡ್ ಇಲ್ಲಿ ಹಿಡಿದು ಕಮ್ಮಿ ಕಮ್ಮಿ ಒಂದ್ ಎರಡು ಕಿಲೋಮೀಟರ್ ಇಷ್ಟು ಹದಗೆಟ್ಟೈತೆ ಅಂದ್ರೆ ಬೆಲ್ಲದ ಬೆಲ್ಲದವ್ರಿಗೆ ನಮ್ಮ ಶಾಸಕರಿಗೆ ಹೋಗಿ ಕೇಳಿದ್ರೆ ಅವರು ನಾ ಬರ್ತೀನಿ ಅಂತಾರೆ, ಇನ್ನೂ ಮಟ್ಟ ಅವ್ರು ಒಳ್ಳೆ ಬರಂಗಿಲ್ಲ. ಆಮೇಲೆ ಇವರು ನಮ್ಮ ನಾಗರಾಜ್ ಗುರಿ ಕಾರ್ಪೊರೇಟರ್ ಅವ್ರು ಕೇಳಿದ್ರೆ ಅವರು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇನ್ನು ಮಟ್ಟ ಯಾವ್ದು ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಮಟ್ಟ ಯಾರು ಇಲ್ಲಿ ಬಂದು ನಮ್ದು ಕೇಳಿಲ್ಲ, ಏನಿಲ್ಲ. ಎಲ್ಲ ಸಿ ಸಿ ಪ್ಲಾಟ್ ಅದಾವ, ಎಲ್ಲ ಐತಿ, ಎನ್ ಎ ಡೆವಲಪ್ಮೆಂಟ್ ಎಲ್ಲ ಪ್ಲಾಟ್ ಅದಾವ. ಸಾರ್ವಜನಿಕ ಬಾಳ ಅಂದ್ರೆ ಬಾಳ ತೊಂದ್ರೆ ಒಳಗ ಅದಾರ. ಆಮೇಲೆ ಇದು ನೋಡ್ರಿ ನೀರ್ ಇದು ಹೆಂಗೈತೆ ಅಂದ್ರ, ಆಮೇಲೆ ಇದು ನೋಡ್ರಿ ನೀರ್ ಇದು ಹೆಂಗೈತೆ ಅಂದ್ರೆ ಇದು ಒಂದು ಸಮುದ್ರ ಹರ್ದಂಗ ಹಾರ್ತೈತಿ ಎಲ್ಲ ಗಲೀಜ್ ನೀರ್ ಇದು. ನೋಡ್ರಿ ಇಲ್ಲಿ ಗಾಡಿ ಹೆಂಗ್ ಅಡ್ಡಾಡ್ತಾವೆಲ್ಲ. ಮತ್ತ ಸಣ್ಣ ಸಣ್ಣ ಮಕ್ಕಳು ಇಲ್ಲೆಲ್ಲ ತಗ್ಗೊಳಗ್ ಬಿದ್ದ ಕಸ ಹಾವು ಎಲ್ಲ ಅಡ್ಡಾಡಕತ್ತಾವ. ಯಾರು ಇದಕ್ಕೆ ಇನ್ನೂ ಮಟ್ಟ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಮಟ್ಟ ಯಾರು ಇಷ್ಟು ವರ್ಷ ಆದ್ರು ಯಾರು ಮಟ್ಟ ಇನ್ನೂ ಮಟ್ಟ ಬಂದಿಲ್ಲ ಇಲ್ಲಿ. ಈಗ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಅದಾರೋ ತಕ್ಷಣ ಬಂದ ಅದಕ್ಕೆ ನಮ್ಗೆ ಏನ್ ಪರಿಹಾರ ಮಾಡ್ಕೊಳ್ಬೇಕು ನಾವು ವಿನಂತಿ ಮಾಡ್ಕೋತೀವಿ. ಆಮೇಲೆ ನಾವು ಏನ್ ಅದಕ್ಕೆ ನಾವು ಇದ್ ಮಾಡ್ಬೇಕಲ್ಲ, ಎಲ್ಲಾರು ಸಾರ್ವಜನಿಕ ಹಾಕಿಬೇಕಲ್ಲ ಇದ್ ಮಾಡ್ತೀವಿ. ಸ್ವಲ್ಪ ತಾವು ಸ್ವಲ್ಪ ಇಲ್ಲಿ ಆಜು ಬಾಜು ಎಲ್ಲಾ ನೋಡ್ಕೊಂಡು ಸ್ವಲ್ಪ ಮಂದಿಗೆ ಹುಡುಗರು ಸಣ್ಣ ಸಣ್ಣ ಹುಡುಗರು ಅಡ್ಡಾಡ್ತಾರ ಮುಂಜಾನೆ. ಆಮೇಲೆ ಸಣ್ಣ ಹುಡುಗರು ಎಲ್ಲಾರು ವಾಕಿಂಗ್ ಹೋಗ್ತಾರ. ಆಮೇಲೆ ಇಲ್ಲಿ ಅಧ್ಯಾಪಕ ನಗರದ ಡ್ರೈನೇಜ್ ಲೈನ್ ಏನ್ ಮಾಡಿದ್ದಾರೆ, ಯುಕೆಟಿಗೆ ಅದು ಕುಡಿಸಿ ಅದು ಒಂದ ಲೈನ್ ಮಾಡಿದ್ದಾರೆ. ಅದಕ್ಕೆ ಈ ಸಲ ಪರಿಣಾಮವಾದ ಅಡಿಗೆ ಆಗತ್ತೆ ಅಂತ ಹೇಳಿ ವಿನಂತಿ ಮಾಡ್ಕೋತೀವಿ.